ಮಂಡ್ಯ ನಗರದ ಕಾಳಿಕಾಂಬ ಶ್ರಮಿಕ ನಗರದ ವಿಚಾರವಾಗಿ ಕಳೆದ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಉಚ್ಚ ನ್ಯಾಯಾಲಯವು ಶ್ರಮಿಕರ ಜನರ ಪರವಾಗಿ ತೀರ್ಪು ನೀಡಿದ್ದು ತಿಂಗಳುಗಳೇ ಕಳೆದರೂ ಸಹ ಮೂವತ್ತ ಒಂಬತ್ತು ಮನೆಗಳ ಕಾಮಗಾರಿಯನ್ನು ಪ್ರಾರಂಭಿಸದಿರುವ ಮಂಡ್ಯದ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ನಿರ್ಲಕ್ಷ್ಯ ಖಂಡಿಸಿ ಶ್ರಮಿಕ ನಿವಾಸಿಗಳು ಕಚೇರಿ ಎದುರು ಸೋಮವಾರ ಪ್ರತಿಭಟನೆ ನಡೆಸಿದರು. ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ, ಕರ್ನಾಟಕ ಜನಶಕ್ತಿ, ಮಹಿಳಾ ಮುನ್ನಡೆ ಹಾಗೂ ಮಂಡ್ಯ ಜಿಲ್ಲಾ ಶ್ರಮಿಕ ನಗರ ನಿವಾಸಿಗಳ ಒಕ್ಕೂಟ ನೇತೃತ್ವದಲ್ಲಿ ಮಂಡ್ಯದ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಎದುರು ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಕಾಳಿಕಾಂಬ ಶ್ರಮಿಕ ನಗರ ನಿವಾಸಿಗಳ ಮನೆಗಳ ಕಾಮಗಾರಿ ಕೂಡಲೇ ಪ್ರಾರಂಭ ಆಗಲೇಬೇಕು. ಕಳೆದ ಇಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡಿ ಗೆದ್ದುಕೊಂಡರೂ ಕೂಡ ಕೊಳಗೇರಿ ಅಭಿವೃದ್ಧಿ ಮಂಡಳಿ ನಿರ್ಲಕ್ಷ್ಯವನ್ನು ಖಂಡಿಸೋಣ. ಕಾಮಗಾರಿಯನ್ನು ಮಾಡದೆ ವಿಳಂಬ ಮಾಡುತ್ತಿರುವುದನ್ನು ಖಂಡಿಸೋಣ. ಕೂಡಲೇ ಕಾಳಿಕಾಂಬ ನಿವಾಸಿಗಳ ಮನೆಗಳ ಕಾಮಗಾರಿ ಪ್ರಾರಂಭ ಆಗಲೇಬೇಕು. ನಮ್ಮ ಭೂಮಿ ನಮ್ಮ ಹಕ್ಕು. ಸುಪ್ರೀಂ ಹೈಕೋರ್ಟ್ ನ್ಯಾಯಾಲಯವು ಕೂಡ ತೀರ್ಪು ನಮ್ಮ ಪರವಾಗಿ ಬಂದಿದ್ದರೂ ಕೂಡ ಒಂದು ತಿಂಗಳು ಕಳೆದರೂ ಕೂಡ ಮನೆಗಳ ಕಾಮಗಾರಿಯನ್ನು ಮಾಡದೆ ನಿರ್ಲಕ್ಷ್ಯ ಮಾಡುತ್ತಿರುವ ಕೊಳಗೇರಿ ಅಭಿವೃದ್ಧಿ ಮಂಡಳಿ ನಿರ್ಲಕ್ಷ್ಯವನ್ನು ಖಂಡಿಸೋಣ. ಒಂದು ತಿಂಗಳು ಪಟ್ಟಭದ್ರ ಭೂಗಳ್ಳರಿಂದ ನಮ್ಮ ಭೂಮಿ ರಕ್ಷಣೆ ಮಾಡಲೇಬೇಕು. ಪಟ್ಟಭದ್ರ ಶಕ್ತಿಗಳಿಂದ ಭೂಗಳ ನಮಗೆ ಮನೆಗಳ ಮಂಜೂರಾತಿ ಆಗಿದ್ದರೂ ಕೂಡ ಮನೆಗಳ ಕಾಮಗಾರಿಯನ್ನು ಪ್ರಾರಂಭ ಮಾಡದೆ ನಿರ್ಲಕ್ಷ್ಯ ವಹಿಸುತ್ತಿರುವುದನ್ನು ಖಂಡಿಸೋಣ. ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ನಿರ್ಲಕ್ಷ್ಯವನ್ನು ಕೂಡಲೇ ನಾವು ಖಂಡಿಸೋಣ. ತಕ್ಷಣ ನಮಗೆ ರಾಜೀವ ಯೋಜನೆಯ ಮನೆಗಳ ಮಂಜೂರಾತಿ ಕಾಮಗಾರಿ ಖಂಡಿಸೋಣ. ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಬೇಜವಾಬ್ದಾರಿಯನ್ನು ಖಂಡಿಸೋಣ. ನಮ್ಮ ಮನೆ ಕಾಮಗಾರಿ ಪ್ರಾರಂಭ ಆಗಲೇಬೇಕು. ಕಾಳಿಕಾಂಬ ಶ್ರಮಿಕ ನಗರದ ಮೂವತ್ತೊಂಬತ್ತು ಮನೆಗಳ ಕಾಮಗಾರಿ ಆಗಲೇಬೇಕು. ಕಾಳಿಕಾಂಬ ಶ್ರಮಿಕ ನಗರದ ಜನರು ಕಳೆದ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತು ವರ್ಷಗಳ ಕಾಲ ಆ ಜನ ಮಳೆ, ಗಾಳಿ, ಬಿಸಿಲು ಅಂತ ಲೆಕ್ಕಿಸದಂತೆಯೇ ಹೋರಾಟ ಮಾಡಿದ್ರ ಭಾಗವಾಗಿ ಸುಮಾರು ಎರಡು ಸಾವಿರದ ಹದಿಮೂರರಲ್ಲಿ ಕೂಡ ಹೈಕೋರ್ಟ್ ಆದೇಶದ ಪ್ರಕಾರ ಒಂದು ವರ್ಷದ ಒಳಗಡೆ ಇವರಿಗೆ ಮನೆಗಳನ್ನ ಕಟ್ಟಿಕೊಟ್ಟು ಹಕ್ಕುಪತ್ರಗಳನ್ನ ಕೊಡಬೇಕು ಅಂತ ಆದೇಶ ಮಾಡಿದ್ರು. ಅದು ಆದೇಶ ಆದ ನಂತರ ಅಲ್ಲಿನ ಪಟ್ಟ ಸೇವಾ ಸಂಸ್ಥೆಯ ಪಟ್ಟಭದ್ರ ಶಕ್ತಿಗಳು ಮತ್ತೆ ಪಿತೂರಿಯನ್ನ ಹೂಡಿ ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ದಾವೆಯನ್ನ ಹೂಡಿರ್ತಾರೆ. ಅದಾದ ನಂತರ ಕಳೆದ ಆರು ವರ್ಷಗಳಿಂದನೂ ಕೂಡ ಸತತವಾಗಿ ಹೋರಾಟಗಳ ಮೇಲೆ ಹೋರಾಟ ಮಾಡಿ ಕೋರ್ಟ್ ಕೇಸನ್ನು ಕೂಡ ಫಾಲೋಅಪ್ ಮಾಡಿ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕೂಡ ಮಾನ್ಯ ಉಚ್ಚ ನ್ಯಾಯಾಲಯ ಜನರ ಪರವಾದಂಥ ತೀರ್ಪನ್ನು ಕೊಟ್ಟು ಅಲ್ಲಿ ನಿವಾಸಿಗಳಿಗೆ ಮನೆಗಳನ್ನು ಕಾಮಗಾರಿಯನ್ನು ಪ್ರಾರಂಭ ಮಾಡಿ ಅಂತ ಹೇಳಿ ಕಾಳಿಕಾಂಬ ಸೇವಾ ಸಂಸ್ಥೆ ಸಲ್ಲಿಸಿದ್ದಂಥ ರಿಟ್ ಅರ್ಜಿಯನ್ನು ವಜಾ ಮಾಡಿ ಜನರ ಪರವಾಗಿ ತೀರ್ಪು ನೀಡಿದ್ರೂ ಕೂಡ ಕಳೆದ ಒಂದು ತಿಂಗಳಾದರೂ ಕೂಡ ಈಗ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರು ರಾಜೀವ್ ಆವಾಸ್ ಯೋಜನೆ ಅಡಿಯಲ್ಲಿ ಮನೆಗಳ ಕಾಮಗಾರಿಯನ್ನ ಆ, ಮರು ಸ್ಥಾಪನೆ ಮಾಡ್ದಂತಾನೆ, ಕಾಮಗಾರಿಯನ್ನ ಪ್ರಾರಂಭ ಮಾಡ್ದಂತಾನೆ ವಿಳಂಬ ಮಾಡ್ತಿರುವಂಥದ್ದು ಕೂಡ ನಮಗೆ ಆತಂಕ ವ್ಯಕ್ತಪಡಿಸ್ತಾ ಇದೆ. ಹಾಗಾಗಿ ತಕ್ಷಣ ನಮಗೆ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ಆ, ರಾಜೀವ್ ಆವಾಸ್ ಯೋಜನೆಯ ಮೂವತ್ತೊಂಬತ್ತು ಮನೆಗಳ ಕಾಮಗಾರಿಯನ್ನ ಪೂರ್ಣ ಪ್ರಮಾಣವಾಗಿ ಇನ್ನು ಒಂದು ತಿಂಗಳೊಳಗಡೆ ಮುಗಿಸ್ಕೊಡ್ಬೇಕು. ಇಲ್ಲ ಅನ್ನೋದಾದ್ರೆ ನಾವು ಸ್ಲಂ ಬೋರ್ಡ್ ಕಚೇರಿಯನ್ನ ಮುಂದಿನ ದಿನ ಮುತ್ತಿಗೆ ಹಾಕ್ತೀವಂತ ಈ ಮೂಲಕ ನಾವು ಅವರಿಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.